ಧಾರಾವಿ ಭೂಮಿಯನ್ನ ಮೋಸದಿಂದ ಕಿತ್ಕೊಳ್ತಾ ಇದೆಯಾ ಅದಾನಿ ಗ್ರೂಪ್ಸ್? ಜನರನ್ನ ಬೆದರಿಸಿ ಒಪ್ಪಿಗೆ ಪಡಿತಾ ಇರುವಂತಹ ಸಮೀಕ್ಷಕರು. ಸಂಸದೆ ವರ್ಷಾ ಗಾಯಕ್ವಾಡ್ ಗಂಭೀರ ಆರೋಪ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಮುಂಬೈನ ಹೃದಯ ಭಾಗದಲ್ಲಿ 600 ಎಕರೆ ವಿಸ್ತೀರ್ಣದಲ್ಲಿ ಹರಡಿರುವ ಧಾರಾವಿ ಏಷ್ಯಾದ ಅತಿದೊಡ್ಡ ಕೊಳಗೇರಿಯಾಗಿ ಪ್ರಸಿದ್ಧವಾಗಿದೆ. ಈ ಪ್ರದೇಶದಲ್ಲಿ ವಾಸಿಸುವ ಲಕ್ಷಾಂತರ ಜನರಿಗೆ ಉತ್ತಮ ಜೀವನವನ್ನು ಒದಗಿಸುವ ಉದ್ದೇಶದಿಂದ ಧಾರಾವಿ ಪುನರ್ ಅಭಿವೃದ್ಧಿ ಯೋಜನೆ ರೂಪುಗೊಂಡಿದೆ. ಆದರೆ ಈ ಯೋಜನೆಯ ಸುತ್ತಲಿನ ವಿವಾದಗಳು, ಆರೋಪಗಳು ಮತ್ತು ಜನರ ಆತಂಕಗಳು ತೀವ್ರ ಚರ್ಚೆಗೆ ಕಾರಣ ಆಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಏಷ್ಯಾದ ಅತಿದೊಡ್ಡ ಕೊಳಗೇರಿ ಅಂತಾನೆ ಹೆಸರಾಗಿರುವಂಥ ಮುಂಬೈನ ಧಾರಾವಿಯಲ್ಲಿ ಪುನರ್ ಅಭಿವೃದ್ಧಿ ಯೋಜನೆಗಾಗಿ ಸಮೀಕ್ಷೆಗಳು ನಡೀತಾ ಇದೆ. ಈ ಸಮೀಕ್ಷೆ ನಡೀತಾ ಇರುವಂತಹ ಸಮೀಕ್ಷಕರು ಧಾರಾವಿಯ ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರನ್ನ ಬೆದರಿಸಿ ಬಲವಂತವಾಗಿ ಒಪ್ಪಿಗೆ ಪಡೀತಿದ್ದಾರೆ ಅಂತ ಕಾಂಗ್ರೆಸ್ ಸಂಸದೆ ವರ್ಷಾ ಗಾಯಕ್ವಾಡ್ ಗಂಭೀರ ಆರೋಪ ಮಾಡಿದ್ದಾರೆ. ಸೊ ಧಾರಾವಿ ಪುನರ್ ಅಭಿವೃದ್ಧಿ ಯೋಜನೆಯ ಗುತ್ತಿಗೆಯನ್ನ 2022ರಲ್ಲಿ ಧಾರಾವಿ ಗ್ರೂಪ್ಗೆ ನೀಡಲಾಗಿದೆ. ಇದು 5,069 ಕೋಟಿ ರೂಪಾಯಿಗಳ ಬಿಡ್ನೊಂದಿಗೆ ಗೆದ್ದಿದೆ. ಸೊ ಈ ಯೋಜನೆಯ ಮೂಲ ಉದ್ದೇಶ ಧಾರಾವಿಯ ಸುಮಾರು 1 ಲಕ್ಷ ಕೊಳಗೇರಿ ನಿವಾಸಿಗಳಿಗೆ ಬಹುಮಹಡಿ ಕಟ್ಟಡಗಳಲ್ಲಿ ಉಚಿತ ಮನೆಗಳನ್ನು ಒದಗಿಸೋದು ಅಂತ ಹೇಳಲಾಗಿದೆ. ಆದರೆ ಈ ಯೋಜನೆ ನಿವಾಸಿಗಳಿಗೆ ನಿಜವಾದ ಲಾಭವನ್ನು ತರೋ ಬದಲು ಅದಾನಿ ಗ್ರೂಪ್ನ ಕೈಗಾರಿಕಾ ಯೋಜನೆಗಳಿಗೆ ಭೂಮಿಯನ್ನು ಒದಗಿಸೋ ಒಳಸಂಚನ ಒಳಗೊಂಡಿದೆ ಅಂತ ಕಾಂಗ್ರೆಸ್ ಸಂಸದೆ ವರ್ಷಾ ಗಾಯಕ್ವಾಡ್ ಆರೋಪಿಸಿದ್ದಾರೆ. ಸೊ ಧಾರಾವಿಯ 600 ಎಕರೆ ಭೂಮಿಯ ಪೈಕಿ ಕೇವಲ ಒಂದು ಸಣ್ಣ ಭಾಗವನ್ನು ನಿವಾಸಿಗಳ ಪುನರ್ವಸತಿಗೆ ಬಳಸಿ ಉಳಿದ ಬಹುಪಾಲು ಭೂಮಿಯನ್ನು ಕೈಗಾರಿಕಾ ಉದ್ದೇಶಗಳಿಗೆ ಮೀಸಲಿಡಲಾಗಿದೆ ಅನ್ನೋ ಆರೋಪ ಇದೆ. ಸೊ ಧಾರಾವಿ ಪುನರ್ ಅಭಿವೃದ್ಧಿ ಯೋಜನೆಯ ಭಾಗವಾಗಿ ನಿವಾಸಿಗಳ ಪಾತ್ರವನ್ನು ಗುರುತಿಸೋಕೆ ಸಮೀಕ್ಷೆಗಳು ನಡೀತಾ ಇದೆ. ಆದರೆ ಈ ಸಮೀಕ್ಷೆಗಳನ್ನು ನಡೆಸುವ ವಿಧಾನದ ಬಗ್ಗೆ ಗಂಭೀರ ಆರೋಪಗಳು ಕೇಳಿಬಂದಿದೆ. ಕಾಂಗ್ರೆಸ್ ಸಂಸದೆ ವರ್ಷಾ ಗಾಯಕ್ವಾಡ್ ಅವರು ಸಮೀಕ್ಷಕರು ಹಿರಿಯ ನಾಗರಿಕರು ಮತ್ತು ವಿಶೇಷ ಚೇತನರನ್ನ ಬೆದರಿಸಿ ಬಲವಂತವಾಗಿ ಒಪ್ಪಿಗೆ ಪಡೆಯುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸೊ ಕಮಲಾನಗರದಂತಹ ಪ್ರದೇಶಗಳಲ್ಲಿ ಯುವಕರು ಕೆಲಸಕ್ಕೆ ತೆರಳಿದ ಟೈಮ್ನಲ್ಲಿ ವಯೋವೃದ್ಧರನ್ನ ಗುರಿಯಾಗಿಸಿ ಒತ್ತಡದ ಮೂಲಕ ಒಪ್ಪಿಗೆ ಪತ್ರಗಳನ್ನು ಪಡೆಯಲಾಗ್ತಾ ಇದೆ ಅಂತ ಗಾಯಕ್ವಾಡ್ ದೂರಿದ್ದಾರೆ. ಈ ಕೃತ್ಯವನ್ನ ಇವರು ರಾಜ್ಯ ಪ್ರಾಯೋಜಿತ ಶೋಷಣೆ ಅಂತ ಕರೆದಿದ್ದಾರೆ. ಸೊ ಧಾರಾವಿ ಪುನರ್ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮುಂಬೈನ ವಿವಿಧ ಭಾಗಗಳಲ್ಲಿ 1,000 ಎಕರೆಗೂ ಹೆಚ್ಚು ಭೂಮಿಯನ್ನ ಅದಾನಿ ಗ್ರೂಪ್ಗೆ ವರ್ಗಾಯಿಸಲಾಗಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸಿದೆ. ಸೊ ಕುರ್ಲಾದ ಮದರ್ ಡೈರಿ ಭೂಮಿ, ದೇಯೋನಾರ್ ಡಂಪಿಂಗ್ ಗ್ರೌಂಡ್, ಉಪ್ಪು ನೀರಿನ ಭೂಮಿ ಮತ್ತು ಇತರ ಪ್ರದೇಶಗಳನ್ನು ಈ ಯೋಜನೆಗೆ ಮೀಸಲಿಡಲಾಗಿದೆ. ಸೊ ಈ ಭೂಮಿಯ ವರ್ಗಾವಣೆ ಪರಿಸರಕ್ಕೆ ಹಾನಿಕಾರಕವಾಗಿದ್ದು ಧಾರಾವಿಯ ನಿವಾಸಿಗಳನ್ನ ಅವರ ಜೀವನೋಪಾಯದಿಂದ ಕಿತ್ಕೊಂಡು ದಿಯೋನಾರ್ನಂಥ ಅಪಾಯಕಾರಿ ಪ್ರದೇಶಗಳಿಗೆ ಸ್ಥಳಾಂತರಿಸುವ ಯೋಜನೆಯಾಗಿದೆ ಅಂತ ವಿಮರ್ಶಕರು ದೂರಿದ್ದಾರೆ.
ಸೊ ವರ್ಷಾ ಗಾಯಕ್ವಾಡ್ ಅವರು ಈ ಯೋಜನೆಯನ್ನ ಮುಂಬೈ ಭೂಮಿಯ ದೊಡ್ಡ ಕೊಲೆ ಅಂತ ಕರೆದಿದ್ದಾರೆ. ಸೊ ಧಾರಾವಿಯ ನಿವಾಸಿಗಳಿಗೆ 350 ಚಡಿಗಳ ಅದರದ ಮನೆಗಳನ್ನು ಒದಗಿಸೋ ಭರವಸೆ ಇದ್ರೂ ಸಹ ಕೇವಲ 58,532 ಕುಟುಂಬಗಳಿಗೆ ಮಾತ್ರ ಧಾರಾವಿಯ ಒಳಗೆ ಪುನರ್ವಸತಿ ಸಾಧ್ಯ ಆಗಲಿದೆ ಅಂತ ಯೋಜನೆಯ ಮಾಸ್ಟರ್ ಪ್ಲಾನ್ ಸೂಚಿಸುತ್ತೆ. ಸೊ ಉಳಿದವರನ್ನ ಮುಂಬೈನ ಇತರ ಭಾಗಗಳಿಗೆ ಸ್ಥಳಾಂತರಿಸಲಾಗುವುದು ಮತ್ತು ಅವರ ಜೀವನೋಪಾಯಕ್ಕೆ ಧಕ್ಕೆ ತರುವ ಸಾಧ್ಯತೆ ಕೂಡ ಇದೆ. ಸೊ ಧಾರಾವಿ ಕೇವಲ ಒಂದು ಕೊಳಗೇರಿಯಲ್ಲ, ಬದಲಿಗೆ ಇದು ಆರ್ಥಿಕ ಶಕ್ತಿ ಕೇಂದ್ರ. ಚರ್ಮೋದ್ಯಮ, ಮಣ್ಣಿನ ಕೆಲಸ, ಆಹಾರ ಉತ್ಪಾದನೆ, ಕಸೂತಿ, ಮರುಬಳಕೆ ಘಟಕಗಳು ಸೇರಿದಂತೆ ಹಲವು ಕುಟೀರ ಕೈಗಾರಿಕೆಗಳು ಇಲ್ಲಿ ರೂಪುಗೊಂಡಿದೆ. ಸೊ ಈ ಕೈಗಾರಿಕೆಗಳು ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಒದಗಿಸುತ್ತೆ. ಆದರೆ ಪುನರ್ ಅಭಿವೃದ್ಧಿ ಯೋಜನೆಯಿಂದ ಈ ಕೈಗಾರಿಕೆಗಳು ಸ್ಥಳಾಂತರಗೊಂಡ್ರೆ ಧಾರಾವಿಯ ಆರ್ಥಿಕ ಚೈತನ್ಯಕ್ಕೆ ದೊಡ್ಡ ಹೊಡೆತ ಬೀಳೋ ಆತಂಕ ಇದೆ. ಸೊ ಈ ಯೋಜನೆಯ ವಿರುದ್ಧ ಧಾರಾವಿಯ ನಿವಾಸಿಗಳು, ವಿರೋಧ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಶಿವಸೇನೆ UBT ಸೇರಿದಂತೆ ಹಲವರು ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. 2023ರ ಡಿಸೆಂಬರ್ನಲ್ಲಿ ಶಿವಸೇನೆ UBT ನಾಯಕ ಉದ್ಧವ್ ಠಾಕ್ರೆ ನೇತೃತ್ವದ ಅದಾನಿಯನ್ನ ತೆಗೆದು ಧಾರಾವಿಯನ್ನು ಉಳಿಸಿ ಅನ್ನೋ ಘೋಷಣೆ ಜೊತೆಗೆ ದೊಡ್ಡ ಪ್ರತಿಭಟನೆ ನಡೆದಿತ್ತು. ಸೊ ಈ ಯೋಜನೆಯನ್ನ ವಿಶ್ವದ ಅತಿದೊಡ್ಡ TDR ಅಂದ್ರೆ ಟ್ರಾನ್ಸ್ಫರ್ ಆಫ್ ಡೆವಲಪ್ಮೆಂಟ್ ರೈಟ್ಸ್ ಹಗರಣ ಅಂತ ಠಾಕ್ರೆ ಕರೆದಿದ್ದಾರೆ. ಸೊ ವರ್ಷಾ ಗಾಯಕ್ವಾಡ್ ಅವರು ಈ ಯೋಜನೆಯ ಮಾಸ್ಟರ್ ಪ್ಲಾನ್ ಅನ್ನ ಸಾರ್ವಜನಿಕ ಚರ್ಚೆಗೆ ಒಡ್ಡಿದೆ. ಸೊ ಜನರ ಒಪ್ಪಿಗೆ ಇಲ್ಲದೇನೆ ಅನುಮೋದಿಸಲಾಗಿದೆ ಅಂತ ಟೀಕಿಸಿದ್ದಾರೆ. ಇದು ಮಹಾರಾಷ್ಟ್ರದ ರಾಜ್ಯ ಯೋಜನೆ ಮತ್ತು ಪುರಸಭೆ ಕಾಯ್ದೆ MPTP act ಉಲ್ಲಂಘನೆಯಾಗಿದೆ ಅಂತ ಇವರು ದೂರಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ದೇವೇಂದ್ರ ಫಡ್ನವೀಸ್ ಅವರು ಈ ಯೋಜನೆಯು ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿದ್ದು ಅದಾನಿ ಗ್ರೂಪ್ಗೆ ಯಾವುದೇ ಅನುಕೂಲವನ್ನು ನೀಡಿಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ಭರವಸೆಗಳು ಜನರ ಆತಂಕವನ್ನ ಶಮನಗೊಳಿಸಿಲ್ಲ. ಸೊ ಈಗ ಸಮೀಕ್ಷೆ ಸಂದರ್ಭದಲ್ಲಿ ಬೆದರಿಕೆ, ಬಲವಂತದ ಒಪ್ಪಿಗೆ ಮತ್ತು ಭೂಮಿಯ ಕೈಗಾರಿಕಾ ಬಳಕೆಯ ಆರೋಪಗಳು ಈ ಯೋಜನೆಯ ಉದ್ದೇಶದ ಮೇಲೆ ಪ್ರಶ್ನೆಗಳನ್ನು ಎತ್ತಿದೆ. ಧಾರಾವಿಯ ನಿವಾಸಿಗಳ ಜೀವನೋಪಾಯ, ಸಂಸ್ಕೃತಿ ಮತ್ತು ಆರ್ಥಿಕ ಚೈತನ್ಯವನ್ನು ಕಾಪಾಡಿಕೊಂಡು ಪಾರದರ್ಶಕವಾಗಿ ಈ ಯೋಜನೆಯನ್ನು ಜಾರಿಗೊಳಿಸೋದು ಸರ್ಕಾರದ ಜವಾಬ್ದಾರಿಯಾಗಿದೆ.